पोइ <im> ಎಲ್ಲ ಹೇಳಿ ಎಲ್ಲ ಹೇಳಿ ಮೋದಿ ಸರ್ಕಾರ ಅವರೇ ಹೊತ್ತು ಕೇಂದ್ರದಲ್ಲಿ ಬುಸ್ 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 ಅಂತ ಸಡೆ ಎತ್ತಿದ್ದಾರೆ ಅಂಬೇಡ್ಕರ್ ನಿಮಗೆ ಓಟ್ ಕೊಟ್ಟದ್ದು ಯಾಕೆ ಅಂದ್ರೆ ನಿಮ್ಮನ್ನ ನೀವೇ ಆಳ್ಕೊಳ್ರಯ್ಯ ಅಂತ ನೀವು ನಿಮ್ಮ ನೀವು ಆಳ್ಕೊಳ್ತಾ ಇಲ್ಲ ನಿಮ್ಮನ್ನ ಆಳ್ಕೊಳಕ್ ಇನ್ನೊಬ್ಬ ಓಟ್ನ ನೀವು ಮಾರಿ ಇವತ್ತು ಅವರು ಸಡೆ ಎತ್ತಿ ನಿಂತವ್ರು ಅದಕ್ಕೆ ಆ ಸಡೆ ಮೇಲೆ ಬಾಬಾ ಸಾಹೇಬ್ರ ಬೂಟ್ ನಲ್ಲಿ ಒಡಿಬೇಕು ದೇಶಾದ್ಯಂತ ಹೊಡಿಬೇಕು ಚಾಮರಾಜನಗರದಲ್ಲಿ ಅಲ್ಲ ದೇಶಾದ್ಯಂತ ಬಾಬಾ ಸಾಹೇಬ್ರ ಬೂಟ್ ತಕೊಂಡು ಆ ನಾಗಪುರದ ನಾಗರಾವ್ಗಳಿಗೆ ಹೊಡಿಬೇಕು ಇದು ಯಾಕೆ ಹೊಡಿಬೇಕು ಅಂತ ಹೇಳ್ತಾ ಇದ್ದೀವಿ ನಮ್ಮೆಲ್ಲ ಶಾಸಕರು ಎಲ್ಲರೂ ಮಾತಾಡಿದ್ದಾರೆ ಈ ದೇಶದಲ್ಲಿ ಸಂವಿಧಾನವನ್ನ ಜಾರಿ ಮಾಡೋ ದಿನ ನೂರೈವತ್ತು ರ್ಯಾಲಿ ಮಾಡಿದ್ದಾರೆ ಶ್ರೀನಿವಾಸ್ ನಾಯ್ಕ್ರೆ ನೂರ ಐವತ್ತು ರ್ಯಾಲಿ ಆ ಸಂವಿಧಾನವನ್ನ ಜಾರಿ ಮಾಡೋ ದಿನ ಹತ್ತೊಂಬತ್ ನೂರ ಐವತ್ತಾರು ಜನವರಿ ಇಪ್ಪತ್ತಾರನೇ ತಾರೀಕು ಈ ಸಂವಿಧಾನನ ಒಪ್ಪಲ್ಲ ನಾವು ಈ ರಾಷ್ಟ್ರ ಧ್ವಜವನ್ನ ಒಪ್ಪಲ್ಲ ನಾವು ಮನುವಿನ ಆತ್ಮ ಇಲ್ಲದೆ ಇರ್ತಕ್ಕಂಥ ಸಂವಿಧಾನ ನಮಗ್ ಬೇಡ ಅಂತೇಳಿ ಹೇಳಿ ಲೀಲಾ ಮೈದಾನದಲ್ಲಿ ನೂರೈವತ್ತು ಪ್ರೊಟೆಸ್ಟ್ ಮಾಡೋರು ಅವರು ಇವತ್ತಿನಲ್ಲ ಇದು ಈ ದೇಶದ ರಾಷ್ಟ್ರಪತಿಯಿಂದ ಹಿಡಿದು ಈ ದೇಶದ ಪ್ರಧಾನಿಯಿಂದ ಹಿಡಿದು ಈ ದೇಶದ ಪ್ರತಿಯೊಬ್ಬ ರಾಜಕಾರಣಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಊಡ್ ಧೂಳಕ್ ಸಮಯ ಇಲ್ಲ ಯಾರು ಆದ್ರೆ ಅಂಬೇಡ್ಕರ್ ಸಂವಿಧಾನದ ಮೇಲೆ ದಬ್ಬಾಳಿಕೆ ಅಂಬೇಡ್ಕರ್ ಸಂವಿಧಾನದ ಮೇಲೆ ಯಾಕೆ ಅವರು ಕೋಪ ಇದೆ ಅಂದ್ರೆ ಚಪ್ಪಲಿ ಒಲಿತಕ್ಕಂಥವ್ರು ನಮ್ಮ ಪಕ್ಕ ಬಂದು ಕೂತ್ರಲ್ಲ ಚಪಲಿ ಹೊಲ್ಕೊಂಡ್ ಎಲ್ಲೋ ಬೀದಿಲಿ ಬಂದ್ ನಮ್ ಪಕ್ಕ ಕೂತ್ಕೊಂಡ್ರಲ್ಲ ಎಲ್ಲೋ ಒಂದ್ ಕಡೆ ಕರಿಮೀನು ಮಾರ್ಕೆಟ್ ಇದ್ರು ಬಂದಿಲ್ಲ ಕೂತ್ಕೊಂಡ್ರಲ್ಲ ಎಲ್ಲೋ ಒಂದ್ ಕಡೆ ಜೀತಾ ಮಾಡ್ತಿದವ್ರು ಬಂದ್ ಕೂತ್ಕೊಂಡ್ರಲ್ಲ ಅಂತೇಳಿ ಸೈನ್ಸ್ ಕಳ್ತಾ ಇಲ್ಲ ಅವರು ಅದಕ್ಕಾಗಿ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅವರು ಅವರು ಯಾವತ್ತು ನಿದ್ದೆ ಮಾಡ್ತಾ ಇಲ್ಲ ನೂರು ವರ್ಷದಿಂದ ನಿದ್ದೆ ಮಾಡ್ತಿಲ್ಲ ಅವರು ಯಾಕೆಂದ್ರೆ ಎರಡು ಸಾವಿರದ ಆರ್ನೂರು ವರ್ಷಗಳ ಗುಲಾಮಗಿರಿನ ಅಂಬೇಡ್ಕರ್ ಬರೀ ಪೆನ್ ಮುಖಾಂತರ ಕಿತ್ತು ಬಿಸಿ ಹಾಕಬಿಟ್ರಲ್ಲ ಅವ್ರನ್ನ ಹಂಗಾಗಿ ಅವ್ರಿಗೆ ನಿದ್ದೆ ಮಾಡಕ್ ಆಯ್ತಿಲ್ಲ ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ ದಯಮಾಡಿ ಚಾಮರಾಜನಗರದ ನಮ್ಮ ಬಂಧುಗಳು ಇಡೀ ದೇಶಕ್ಕೆ ಸಂದೇಶ ಕೊಡ್ತಾ ಇದ್ದೀರಿ ಇಲ್ಲಿಂದ ನೀವು ನೀವು ಅರ್ಥ ಮಾಡ್ಕೋಬೇಕು ಬೌದ್ಧ ಧಮ್ಮದ ದಿಕ್ಕುಗಳ ತಲೆಯನ್ನು ಕತ್ತರಿಸಿದ ದೇಶ ಇದು ಬೌದ್ಧ ಧಮ್ಮವನ್ನ ಈ ದೇಶದಿಂದ ಓಡಿಸಂತ ಕುತಂತ್ರಿಗಳ ದೇಶ ಇದು ಈ ದೇಶದಲ್ಲಿ ಏನೇನ್ ನಡೆದಿಲ್ಲ ನಾನ್ ಹೇಳ್ತೇನೆ ನಿಮಗೆ ನ್ಯಾಯ ಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನದ ವಿಷಯ ತಕೊಂಡೋಗಿ ಜಡ್ಜ್ ಹತ್ರ ಕೇಳ್ತಿರಲ್ಲ ನಿಮ್ ದೇವ್ರಗಳ ಸತ್ತೋಗಿದ್ದಾವ ನಿಮ್ ದೇವ್ರಿಗೆ ನರ ಇಲ್ವಾ ನಿಮ್ ದೇವ್ರಿಗೆ ಕಣ್ಣು ಕಿವಿ ಮೂಗಿಲ್ವಾ ದೇವಸ್ಥಾನದ ವಿಷಯ ಅಲ್ಲಿಗೆ ಹಾಕಿ ತಕೊಂಡು ಹೋದ್ರಿ ನಿಮ್ ದೇವ್ರ ಇಲ್ಲಿ ಏನ್ರಿ ಅಲ್ಲಿ ನ್ಯಾಯ ಯಾರು ಕೊಡ್ಬೇಕು ಮತ್ತೆ ಅಲ್ಲಿ ಯಾಕೆ ಹೋದ್ರಿ ನೀವು ಅಲ್ಲಪ್ಪ ನೀವು ದೇವಸ್ಥಾನ ದೇವ್ರುಗಳಿಗೆ ನ್ಯಾಯ ಕೊಡ ದೇವ್ರುಗಳಿಗೆ ನ್ಯಾಯ ಕೊಡ್ತಕ್ಕಂತ ನ್ಯಾಯಾಧೀಶ ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವ್ರುಗಳಿಗೆ ನಿಮ್ ದೇವ್ರುಗಳಿಗೂ ಅವರೇ ನ್ಯಾಯ ಕೊಡ್ಬೇಕು ದೇವ್ರದ ತಕೊಂಡೋಗ್ಬಿಟ್ಟು ಅವ್ರೇನ್ ಹೇಳವ್ರೆ ನಿಮ್ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ರಪ್ಪ ಅಂದವ್ರೆ ಈಗ ಆ ದೇವ್ರುಗಳು ಅವೇ ದೇವಸ್ಥಾನದಿಲ್ಲ ನ್ಯಾಯ ಕೊಡ್ಬೇಕಾಗಿತ್ತು ಎಂತ ಮೂರ್ಖದ್ರೆ ನೋಡಿ ನಮ್ಮನ್ನು ಎಷ್ಟು ಮೂರ್ಖರು ಮಾಡ್ತಾ ಇದ್ದಾರೆ ಸನಾತನ ಧರ್ಮದ ಹೆಸರಲ್ಲಿ ಇಡೀ ದೇಶ ಹಿಂದೂ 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 ಅಂತ ಹೇಳ್ತಿರಲ್ಲ ಓಟ್ ಕಂಡ್ರೆ ನಿಮ್ದು ಓಟ್ ಬೇಕಷ್ಟೇ ಅವ್ರಿಗೆ ಯಾರು ಹಿಂದೂ ನಾ ಹಿಂದೂನೇ ಅಲ್ಲ ಅಂತ ಹೇಳ್ತಾರೆ ಪೇಜಾವರ್ ಸ್ವಾಮಿಗಳು ಕೇಳಿರಲ್ಲ ಟಿವಿಗಳಲ್ಲಿ ಮತ್ತ ಇನ್ಯಾರು ಹಿಂದೂ ಇಲ್ಲಿ ಮೋದಿ ಅವರೇನೆ ಹಿಂದೂ ಧರ್ಮ ಧರ್ಮ ನೇ ಅಂತ ಹೇಳ್ಬೇಕಾದ್ರೆ ಇನ್ಯಾರು ಹಿಂದೂ ಧರ್ಮ ದೇಶದಲ್ಲಿ ನಿಮ್ ಓಟ್ ಕಿತ್ಕಳಕೋಸ್ಕರ ಅದು ಉಪ್ಪಾರು ನಾಯಕರು ಅಗಸರು ಗಾಣಗರು ಮಾದರು ಒಲೆಯರು ಏನ್ ನಾವು ನಮ್ ಓಟ್ ಬೇಕಷ್ಟೇ ಅವ್ರಿಗೆ ಯಾಕೆ ಅಂದ್ರೆ ಅಲ್ಲಿ ಕೂತು ಈ ತರ ಕುಸಿ ಕುಟ್ಸ್ತಕ್ಕಂತ ಕೆಲಸ ಮಾಡ್ತಿದ್ದಾರೆ